ಬೆಂಬಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವಿರೋಧ ಆಯ್ಕೆ ಮಾಡಿಕೊಡ್ಲಿಕ್ಕೆ ಕಾರಣ ಅಂತಂದ್ರೆ ಡಿ ಸಿ ಸಿ ಬ್ಯಾಂಕ್ನಿಂದ ಸಿಗಬೇಕಂತ ಉದ್ದೇಶದಿಂದ ಇವತ್ತ ಅವರು ಗೆದ್ದು ಬಂದಿದ್ದಾರೆ. ಅದಕ್ಕೆ ಅವರಿಗೆ ನಾನು ಕೂಡ ಮುಂದಿನ ಐದು ವರ್ಷದಲ್ಲಿ ಅವರಿಗೂ ಕೂಡ ರೈತರಿಗೆ ಹೆಚ್ಚಿನ ಸಾಲ ಸೌಭ ಸೌಲಭ್ಯ ಕೊಡೋದು ಒಂದು ಪ್ರಾಮಾಣಿಕ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಯಾರು ಕೂಡ ನಾಮಿನೇಷನ್ ಹಾಕ್ಲಿಲ್ಲ ಸರ್. ವರ್ಚಸ್ ನಿಮ್ದು ಅಷ್ಟಿದೆ ಅಲ್ಲ, ನಿಮ್ದು ವರ್ಚಸ್ ಅಷ್ಟಿದೆಯಾ?
ಅವ್ ಅವ್ರಿಗೆ ಬಿಟ್ಟಿದ ವಿಷಯ ಅದು, ನಮಗೇನು ಸಂಬಂಧ? ವರ್ಚಸ್ಸಲ್ಲ, ಅವ್ರಿಗೆ ಬಿಟ್ಟಿದ ವಿಷಯ. ಯಾರು ನಾವೇನು ಬ್ಯಾಡ ಅಂತ ಯಾರಿಗೆ ಹೇಳಿಲ್ಲ.
ಇಲ್ಲ, ನಿಮ್ಮ ಮೇಲಿನ ಪ್ರೀತಿ ಅಂತ. ಪ್ರೀತಿ.
ಅದು ಗೊತ್ತಿಲ್ಲ, ಯಾರ ಮ್ಯಾಗ ಯಾರ ಮ್ಯಾಗ ಪ್ರೀತಿ ಇತ್ತು ನಂಗೆ ಗೊತ್ತಿಲ್ಲ. ಹಾಕ್ಬೋದಾಗಿತ್ತು, ನಾವೇನು ಬ್ಯಾಡ ಅಂತ ಯಾರಿಗೇನು ಬ್ಯಾಡ ಅಂತೂ ಹೇಳಿಲ್ಲ, ಏನು ಏನು ತಕೊಂತೂ ಯಾರಿಗೆ ಹೇಳಿಲ್ಲ ನಾವು.
ಯಾವ ಪ್ಯಾನಲ್ ಅನ್ನೋದು ಬಹಳ ಚರ್ಚೆ ಆಗ್ತಾ ಇದೆ.
ಈಗ
ಆಯ್ತಲ್ಲ.
ಸರ್, ಈಗ ಬೆಳಗಾವ್ belagavi
ನಿರ್ದೇಶಕರಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಿ, ಮುಂದೆ ಅಧ್ಯಕ್ಷದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಇದ್ದೀರ
ಹಾಂ, ಅಧ್ಯಕ್ಷ ಉಪಾಧ್ಯಕ್ಷ ನಮಗೇನು ಸಂಬಂಧ ಇಲ್ಲ. ನಾವು ಬರೀ ಅಭಿವೃದ್ಧಿ ಅಟ್ಟ ಡಿ ಸಿ ಸಿ ಬ್ಯಾಂಕ್ದಾಗ ಚಿಕ್ಕೋಡಿ ತಾಲೂಕಾಗ ಅಭಿವೃದ್ಧಿ ಬಗ್ಗೆ ಅಟ್ಟ ವಿಚಾರ ಮಾಡೋರು. ಅಧ್ಯಕ್ಷ ಉಪಾಧ್ಯಕ್ಷ ಅದ್ರ ಬಗ್ಗೆ ನಾವು
ಈಗ
ಯಾವ ಪೆನಲ್ ಅನ್ನೋದು ಚರ್ಚೆ ಆಗ್ತದೆ.
ಯಾವ ಪೆನಲ್ ಇಲ್ಲ, ಏನ ಸ್ವತಂತ್ರ ಪೆನಲ್
ಯಾಕಂದ್ರೆ ಜಾರಕಿಹೊಳಿ ಪೆನಲ್, ಕತ್ತಿ ಪೆನಲ್ ಅಂತ ಹೇಳಿ.
ಸರಿ
ಪೆನಲ್ ಅಂತ ನಮ್ದೇನಿಲ್ಲ. ಸ್ವತಂತ್ರವಾಗಿ ಗಣೇಶ್ ಹುಕ್ಕೇರಿ ಆರಿಸಿ ಬಂದ, ಯಾ ಯಾರ ಬೆನ್ನು ಹತ್ತಿ ಆರಿಸಿ ಬಂದಿಲ್ಲ. ನಮ್ಮ ಸ್ವತಂತ್ರವಾಗಿ ನಾವು ನಮ್ಮ ರೈತರು ನಮಗೆ ಬೆಂಬಲಿಸಿದರು, ನಾವು ಆರಿಸಿ ಬಂದೆವು. ಮುಂದಿನ ಐದು ವರ್ಷ ಗಣೇಶ್ ಹುಕ್ಕೇರಿ ಕೆಲಸ ಮಾಡ್ತಾರೆ.
ಸರ್, ಈಗ ನೀವು belagavi ಜಿಲ್ಲೆದಾಗ ಅತ್ಯಂತ ಹಿರಿಯ ನಾಯಕರಿದ್ದೀರಿ.
ಸರ್ ಈಗ ಸರ್ ಈಗ ಮುಂದಿನ
ಈ ಡಿ ಸಿ ಸಿ ಬ್ಯಾಂಕಿನ ಇತ್ತೀಚೆಗೆ ಬೆಳವಣಿಗೆ ಆರೋಪ ಪ್ರತ್ಯಾರೋಪ ಇಲ್ಲ, ನೀವು ಸಲಹೆ ಕೊಡಬೇಕು, ಮಾರ್ಗದರ್ಶನ ಮಾಡಬೇಕು, ನಿಮ್ಮ ಮಾರ್ಗದರ್ಶನ ಬೇಕು.
ಹಿರಿಯ ನಾಯಕರಿದ್ರೆ ಏನು ಮಾಡಬೇಕು? ಡೆವಲಪ್ಮೆಂಟ್ ಬಗ್ಗೆ, ರೈತರ ಅಭಿವೃದ್ಧಿಯ ಬಗ್ಗೆ ಏನಾರೇ ನಮ್ಮನ್ನ ವಿಶ್ವಾಸ ಆಗಿ ತೊಗೊಂಡ್ರೆ ಅದ್ರ ಬಗ್ಗೆ ನಾವು ಹೇಳಲಿಕ್ಕೆ ತಯಾರಿದ್ದೀವಿ.
ಸರ್ ಈಗ ಡಿಸ ಈ ಮುಂದಿನ ಇದರಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗೋದು ಸಚಿವ ಸಂಪುಟ ವಿಸ್ತರಣೆ ಆಗೋದಿದೆ ಸರ್.
ಹಾಂ, ಅದು ನವೆಂಬರ್ದಾಗ ಆಗಲೇ ಇಲ್ಲ, ನೋಡಿದ್ವಿ ಅವಾಗ.
ತಾವೇನೋ ಸಚಿವ ಅಂದ್ರೆ ಸಚಿವ ಸ್ಥಾನದ ಏನಾದರೂ ಆಕಾಂಕ್ಷೆಗಳು
ಅವಾಗ ನವೆಂಬರ್ದಾಗ ವಿಸ್ತರಣೆ ಆಗಲಿ, ಆ ಮುಂದೆ ವಿಚಾರ ಮಾಡಕ್ಕೆ ಬರ್ರಿ.
ಪ್ರಕಾಶ್ ಹುಕ್ಕೇರಿ ಅವ್ರು ಆಗ್ತಾರ ಅಥವಾ ಗಣೇಶ್ ಹುಕ್ಕೇರಿ ಅವ್ರು ಆಗ್ತಾರ ಅಂತ?
ಯಾರು ಆಗ್ತಾರ ನಿಮ್ಗೆ ಗೊತ್ತಾಗ್ತಿಲ್ಲ ಮುಂದೆ.